ಅನುಕರಣೀಯ ಅಕ್ಕ ಪ್ರಭಾ ಮಲ್ಲಿಕಾರ್ಜುನ್ರವರು ರಾಜಕೀಯ ಶಕ್ತಿ ಪಡೆದು ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಮುನ್ನುಡಿಯಾಗಲಿ ಎಂಬುದು ನಮ್ಮಗಳ ಹರಕೆಯಾಗಿದೆ.
ನನ್ನ ಬಗ್ಗೆ ಹೇಳಬೇಕು ಅಂದರೆ ಈಗಾಗಲೇ ಎಲ್ಲರೂ ಹೇಳಿದರು.
ಪ್ರಭಾ ಎಂದರೆ ಬೆಳಕು, ಜಿಲ್ಲೆಗೆ ಬೆಳಕು. ಪ್ರಭಾ ಎಂದರೆ ಆರೋಗ್ಯ ಮಾತೆ. ಪ್ರಭಾ ಎಂದರೆ ಶಿಕ್ಷಿತ ಸಾಧ್ವಿ. ಪ್ರಭಾ ಎಂದರೆ ಪ್ರಜಾಪ್ರಭುಗಳ ಆರಾಧಕಿ. ಪ್ರಭಾ ಎಂದರೆ ಪರಿಪಕ್ವತೆ. ಪ್ರಭಾ ಎಂದರೆ ವಿರೋಧಿಗಳೂ ಕೂಡ ಪ್ರಶಂಸಿಸುವ ಉದಾರ ವ್ಯಕ್ತಿತ್ವ. ಪ್ರಭಾ ಎಂದರೆ ಮಹಿಳಾ ಸಬಲೀಕರಣದ ಕೈಗನ್ನಡಿ. ಪ್ರಭಾ ಎಂದರೆ ಪ್ರಗತಿಯ ದಿಕ್ಸೂಚಿ. ಪ್ರಭಾ ಎಂದರೆ ಅಪ್ಪಟ ಮನೆ ಮಗಳು. ಪ್ರಭಾ ಎಂದರೆ ಪ್ರಗತಿಪರ ಚಿಂತಕಿ. ಪ್ರಭಾ ಎಂದರೆ ಪ್ರಸನ್ನತೆ. ಪ್ರಭಾ ಎಂದರೆ ವಿರೋಧಿಗಳ ಎದೆಯಲ್ಲಿ ನಡುಕ. ಪ್ರಭಾ ಎಂದರೆ ಕರೋನಾ ಕಾಯಿಲೆಗೆ ಮದ್ದು ನೀಡಿದ ಧನ್ವಂತರಿ. ಪ್ರಭಾ ಎಂದರೆ ಪ್ರಬುದ್ಧತೆ. ಪ್ರಭಾ ಎಂದರೆ ದೈವಭಕ್ತಿಯ ಪರಾಕಾಷ್ಠೆ. ಪ್ರಭಾ ಎಂದರೆ ಪಾವಿತ್ರ್ಯತೆ. ಪ್ರಭಾ ಎಂದರೆ ಜಾತ್ಯತೀತ ಮನಗಳ ಜೀವನಾಡಿ. ಪ್ರಭಾ ಎಂದರೆ ಗುರು ಹಿರಿಯರ ಪ್ರೀತಿಯ ಮಗಳು. ಪ್ರಭಾ ಎಂದರೆ ಆದರ್ಶ ಗೃಹಿಣಿ. ಪ್ರಭಾ ಎಂದರೆ ಪರಿಪೂರ್ಣ ಮಹಿಳೆ. ಇಂತಹ ಅಪ್ಪಟ ಶಿಕ್ಷಿತ ಬೆಳಕು ಬೆಣ್ಣೆ ಜಿಲ್ಲೆಯನ್ನು ಬೆಳಗಲಿ. ಆ ಮೂಲಕ ಮಧ್ಯ Karnataka ದ ಹೆಮ್ಮೆಯ ನಗರವು ರಾಷ್ಟ್ರದ ಅಭಿವೃದ್ಧಿಶೀಲ ಜಿಲ್ಲೆಗಳಲ್ಲಿ ಒಂದಾಗಿ ಕಂಗೊಳಿಸುವಂತಾಗಲಿ ಎಂದು ಆಶಿಸುತ್ತೇನೆ. ಬೆಣ್ಣೆ ಜಿಲ್ಲೆಯ ದಾರಿದ್ರ್ಯ ಮುಕ್ತಿಗೆ ಪ್ರಗತಿಪರರ ಮುನ್ನುಡಿ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್. ಈ ಬಾರಿ ಪ್ರಭಾ ಮಲ್ಲಿಕಾರ್ಜುನ್ Davangere Lok Sabha ಕ್ಷೇತ್ರಕ್ಕೆ. ಧನ್ಯವಾದಗಳು.
ನಿಮ್ಮ ಜೊತೆಯೂ ಕೂಡ ನಮ್ಮ ಮನೆಯ ಬಾಗಿಲು, ಮನಸ್ಸಿನ ಬಾಗಿಲು ಸದಾ ತೆರೆದಿರುತ್ತೆ. ಈ ಬಾರಿ ಬರುವಂತಹ ಒಂದು ನಿರ್ಣಾಯಕ ಚುನಾವಣೆ ಲೋಕಸಭೆ ಚುನಾವಣೆಯಲ್ಲಿ ನೀವೆಲ್ಲರೂ ಒಮ್ಮನಸ್ಸಿನಿಂದ ಆಶೀರ್ವಾದ ಮಾಡಿ ಗೆಲ್ಲಿಸಿ ನಿಮ್ಮ ಧ್ವನಿಯಾಗಿ ನನ್ನನ್ನೇ ಮಾತಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.